ಶಿವರಾಜ್ ಕುಮಾರ್ ಅವರೇನೋ ಆಸ್ಪತ್ರೆಗೆ ಈಗ ದಾಖಲಾಗಿದ್ದಾರೆ. ಸದ್ಯ ಅಲ್ಲಿ ಚಿಕಿತ್ಸೆ ಕೊಡ್ತಿರೋಂಥ ವೈದ್ಯರು ಹೇಳ್ತಿರೋದು ಏನೋ, ಹೌದು, ಐಸಿಯುನಲ್ಲಿ ಇಟ್ಟು ಚಿಕಿತ್ಸೆ ಕೊಡ್ತಿದ್ದಾರೆ ಅಂತ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಈಗ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಇನ್ನು ವೈದೇಹಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಥವಾ ಶಿವರಾಜ್ ಕುಮಾರ್ ಅವರು ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಸುದ್ದಿ ಕೇಳಿ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಆಸ್ಪತ್ರೆ ಮುಂದೆ ಹೋಗಿ ಕೇಳಿದ್ದಾರೆ ಅಂತ ಹೇಳ್ಬೋದು. ಇನ್ನು ವಿಷಯ ತಿಳಿದಂಥ ಮಗಳು ಕೂಡ ತಕ್ಷಣವೇ ನಿನ್ನೆ ಓಡಿ ಬಂದಿದ್ದಾರೆ. ಇನ್ನು ಶೂಟಿಂಗ್ ನಡೀತಾ ಇರೋಂಥ ಸಮಯದಲ್ಲಿ ತೀವ್ರವಾದ ಧೂಳು ಆಗಿ ಅಲ್ಲೇ ಕುಸಿದು ಬಿದ್ದಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಮೊನ್ನೆ ತಾನೇ ಶಿವಮೊಗ್ಗದಲ್ಲಿ ಎರಡು ದಿನ ಕಂಟಿನ್ಯೂಸ್ ಆಗಿ ತಮ್ಮ ಪತ್ನಿ ಜೊತೆ ರ್ಯಾಲಿ ಕೂಡ ಮಾಡಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಬಂದು ಶೂಟಿಂಗ್ ಕೂಡ ಮಾಡ್ತಿದ್ರು. ಇನ್ನು ಆ ಕ್ಲೈಮ್ಯಾಕ್ಸ್ ಶೂಟಿಂಗ್ ವೇಳೆ ತೀವ್ರವಾದ ಧೂಳಿನಿಂದ ಪರಿಣಾಮ ಅವ್ರಿಗೆ ಆಕ್ಸಿಜನ್ ತೊಂದರೆ ಆಗಿದೆ. ಇನ್ನು ಐಸಿಯುನಲ್ಲಿ ಸೇರಿದಂಥ ವೈದ್ಯರು ಎರಡು ದಿನಗಳ ಕಾಲ ಆಕ್ಸಿಜನ್ ತೆಗೆದುಕೊಳ್ಳಲೇಬೇಕು. ತುಂಬ ಧೂಳು ಹೋಗಿ ಅವ್ರಿಗೆ ಬಾಡಿಲೆಲ್ಲ ಧೂಳು ಸ್ಪ್ರೆಡ್ ಆದಂಗೆ ಆಗಿದೆ. ಅದಕ್ಕಾಗಿ ಅವರಿಗೆ ಮೊದಲೇ ಏಜ್ ಕೂಡ ಆಗಿದೆ. ಇದೇ ಕಾರಣಕ್ಕೆ ಅವರಿಗೆ ತುಂಬಾ ತೊಂದರೆ ಆಗುತ್ತೆ. ಎಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡೋದು ಭಾಳ ತೊಂದರೆ ಆಗ್ಬೋದು ಅಂತ ಸಹ ಹೇಳಿದ್ದಾರೆ. ಇನ್ನು ಎರಡು ದಿನಗಳ ಕಾಲ ಆಕ್ಸಿಜನ್ನಲ್ಲಿ ಔಷಧಿ ಚಿಕಿತ್ಸೆಯನ್ನು ಕೂಡ ಕೊಡ್ತೀವಿ, ಐಸಿಯುನಲ್ಲಿ ಇರಬೇಕಾಗುತ್ತೆ. ನಂತರ ಒಂದು ದಿನ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ, ಆಮೇಲೆ ಮನೆಗೆ ಕರ್ಕೊಂಡು ಹೋಗ್ಬೋದು. ಆದರೆ ಮನೇಲಿದ್ರೂ ಕೂಡ ಹೊರಗಡೆ ಸದ್ಯಕ್ಕೆ ಹೋಗೋದು ಬೇಡ ಅಂತಲೂ ಕೂಡ ವೈದ್ಯರು ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ.